Hi, good morning. So ಎಲ್ಲರೂ ಹೇಗಿದ್ದೀರಾ? ಸೊ ಬೆಳಗ್ಗೆ ಎದ್ದು ಆ್ಯಸ್ ಯೂಶ್ವಲ್ ಟಿಫನ್ ಮಾಡಬೇಕಲ್ವ. ಸೊ ಮಕ್ಕಳಿಗೆ ಸ್ಕೂಲ್ ಇರೋದ್ರಿಂದ ಟಿಫನ್ ಎಲ್ಲ ಮಾಡಿ ಅವರನ್ನು ಸ್ಕೂಲಿಗೆ ಕಳಿಸ್ಬೇಕಿತ್ತು. ಸರಿ ಅಂತ ಹೇಳಿ ಅವನಿಗೆ ಫೇವ್ರೇಟ್ ಟೊಮೊಟೊ ರೈಸ್ ಅಂದರೆ ತುಂಬಾ ಇಷ್ಟ. ಸೊ ಟೊಮೊಟೊ ರೈಸ್ ಮಾಡಿ ಎಲ್ಲ ಅವ್ನಿಗೆ ಬಾಕ್ಸ್ಗೆ ಹಾಕಿದೆ. ಸೀರಿಯಸ್ಸಾಗಿ ಹೇಳ್ತೀನಿ, ಹೊರ್ಗಡೆ ಹೋಗೋದಕ್ಕಾಗ್ತಿಲ್ಲ. ಪಕ್ಕದಲ್ಲಿ ಯಾರಿದ್ರೂ ಕೂಡ ಅವರು ಕೂಡ ಕಾಣ್ತಿಲ್ಲ, ಅಷ್ಟೊಂದು ಮಂಜಿದೆ. ಸೊ ನಾನು ಇಷ್ಟು ಮಂಜು ಫಸ್ಟ್ ಟೈಮ್ ಅನಿಸುತ್ತೆ ನೋಡ್ತಿರೋದು. ಸಖತ್ ಅಂದರೆ ಸಖತ್ ಮಂಜಿದೆ. ಹೊರಗಡೆ ಹೋಗೋದೇ ಬೇಡ ಅಂತಾರೆ, ಅದರಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಬಟ್ ಹೆಂಗೆ ಹೋಗ್ತಾರೆ ಅನ್ನೋದು ಕೂಡ ಒಂದಿದೆ. ಸೊ ಹಾಗೆ ಅವನಿಗೆಲ್ಲ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಹಾಗೆ ಒಂದು ಸ್ವಲ್ಪ ಬೆಡ್ ಕೂಡ ಹಾಗೆ ರೆಡಿ ಮಾಡ್ಕೊಂಬಿಡೋಣ, because ಎಲ್ಲ ಇದ್ದಿದ್ವಲ್ಲ, ಏನು ಬೆಡ್ಶೀಟ್ಸ್ ಎಲ್ಲ ಹೆಂಗಂದ್ರೆ ಹಾಗೆ ಇತ್ತು. ಸೊ ಅದನ್ನು ಕೂಡ ಎಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ನೀಟಾಗಿ ಮಾಡಿಕೊಂಡೆ. ಸೊ ಏನು ಫಸ್ಟ್ ಆಫ್ ಆಲ್ ಈ ಥರ ಒಂದು ಮಂಜಿರೋದಕ್ಕೆ ಏನು ಕೆಲಸ ಮಾಡೋದಕ್ಕೆ ಕೂಡ ಫಸ್ಟ್ ಥಿಂಗ್ ಯಾವುದಕ್ಕೂ ಅಷ್ಟು ಇಂಟ್ರೆಸ್ಟ್ ಇಲ್ಲ, because of ಅಷ್ಟು ಮಂಜಿದೆ. ಹೆಂಗಿದೆ ಅಂದರೆ ಅಟ್ಲೀಸ್ಟ್ ಬೆಳಗ್ಗೆ ಏನಾದರೂ ನೀರಲ್ಲಿ ಕೆಲಸ ಮಾಡಬೇಕು, ಮನೆ ಒರೆಸ್ಬೇಕು ಅಂದರೂ ಕೂಡ ಆಗ್ತಿಲ್ಲ, ಅಷ್ಟೊಂದು ಕೋಲ್ಡ್ ಇದೆ. ಯಪ್ಪ, ಯಾವಾಗ ಈ ಮಂಜು ಹೋಗುತ್ತೋ ಅನ್ನೋಷ್ಟು ಇದಾಗ್ಬಿಟ್ಟಿದೆ. ಸಖತ್ ಅಂದರೆ ಸಖತ್ ಮಂಜು ಇದೆ. ನೀರನ್ನಂತೂ ಟಚ್ ಮಾಡೋಕ್ಕಾಗ್ತಿಲ್ಲ, ಪಾತ್ರೆ ತೊಳೆಯೋದಕ್ಕಾಗಲಿ ಏನಕ್ಕೂ ಅಂದರೂ ಏನಕ್ಕೂ ಆಗ್ತಿಲ್ಲ, ಅಷ್ಟೊಂದು ಕೋಲ್ಡ್ ಇದೆ. ಸೊ ಇಷ್ಟು ಕೋಲ್ಡ್ ಇದ್ದರೆ ತುಂಬ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀವಿ, ಜ್ವರ ಏನಾದರೂ ಬರುತ್ತೋ ಅನ್ನೋ ಒಂದು ಭಯ. ನನ್ನ ಮಗನಿಗೆ ಜ್ವರ ಬರುತ್ತೆ, ಕೋಲ್ಡ್ ಇದೆ, ಸ್ವೆಟರ್ಸು ಎಲ್ಲ ಹಾಕ್ಕೊಂಡು ಹೋಗು ಅಂದರೆ ಅವ್ನಿಗೆ ಇಷ್ಟನೇ ಆಗಲ್ಲ, ಹಾಕ್ಕೊಂಡೇ ಹೋಗಲ್ಲ ಅಂತಾನೆ. ಬಟ್ ಅವರು ಇವನು ಹಾಕ್ಕೊಂಡು ಹೋಗ್ತಿದ್ದಕ್ಕೆ ಅವ್ರ ಸ್ಕೂಲಿಂದ ಅವ್ರ ಮೇಡಮ್ ಬೇರೆ ಮೆಸೇಜ್ ಮೇಲೆ ಮೆಸೇಜ್ ಕಳಿಸ್ತಾರೆ, ಹಾಕಿ ಕಳಿಸಿ ಅಂತ. ಸರಿ ಅಂತ ಏನೋ ಬಲವಂತ ಮಾಡಿ ಹಾಕಿ ಕಳಿಸ್ದೆ. ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಮಂಜೆಲ್ಲ ಹೋಗಿ ತುಂಬ ಚೆನ್ನಾಗಿ ಸೂರ್ಯ ಬಂದಿದ್ದ. ಸಖತ್ ಖುಷಿ ಆಯಿತು. ಸೂರ್ಯ ನೋಡಿ ಯಾವಾಗ ಯಾವಾಗ ಬರ್ತಾನೋ ಅನ್ನೋಷ್ಟು ಥರ ಇತ್ತು. ಸರಿ ಅಂತ ಹೇಳಿ ಮತ್ತೆ ಆ ಮಧ್ಯಾಹ್ನ ಅಂಕಲು ಪಪ್ಪ ಎಲ್ಲರೂ ಬಂದಿದ್ದರು. ಸೊ ಬಿಲ್ಡಿಂಗ್ ಹತ್ರ ಬಂದು ತುಂಬ ದಿನ ಆಗಿತ್ತು ಅಂತ ನಾನು ನೋಡ್ಕೊಂಡು ಹೋಗಿ ಬಂದಿದ್ದರು. ಸೊ ಅವ್ರಿಗೆಲ್ಲ ಅಡುಗೆ ಮಾಡೋಣ ಅಂತ ಹೇಳಿ ಬೀನ್ಸಿದ್ದು ಬಸ್ಸಾರು ಮಾಡ್ತಿದ್ದೀನಿ. ಫಸ್ಟ್ ಟೈಮ್ ನಾನು ಮಾಡಿದ್ದು, ಗೊತ್ತಿರಲಿಲ್ಲ ಹೆಂಗೆ ಮಾಡೋದು ಅಂತ. ಅಮ್ಮನ್ನ ಕೇಳಿಕೊಂಡು ಬಸ್ ಏನು ಬೀನ್ಸು ಕೂಡ ತುಂಬಾ ಇತ್ತು. ಸೊ ಅದನ್ನು ಮಾಡೋಣ ಅಂತ ಹೇಳಿ ಅದನ್ನು ಕೂಡ ಕ್ಲೀನಾಗಿ ಎಲ್ಲನೂ ಬಿಡಿಸ್ಕೊತಿದ್ದೆ. ಸೊ ನಾರ್ಮಲ್ ಬಸ್ಸಾರು ಅಂದರೆ ಸೊಪ್ಪಿಂದು ಬಸ್ಸಾರು ಮಾಡ್ತೀನಿ, ಸೊ ಅದೇ ಥರ ಅಂತ ನನಗೆ ಆಮೇಲೆ ಗೊತ್ತಾಯಿತು. ಸೊ ಫಸ್ಟ್ ಅಟೆಂಪ್ಟಲ್ಲಿ ಯಾಕೋ ಗೊತ್ತಿಲ್ಲ, ಹೊಸದೇನಾದರೂ ಫಸ್ಟ್ ಅಟೆಂಪ್ಟ್ ಮಾಡಿದಾಗ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತಿದೆ, ಅದೇ ನನಗೆ ಖುಷಿ ಆಗ್ತಿದೆ. ಸಡನ್ನಾಗಿ ಹೆಂಗೆ ಇಷ್ಟು ಚೆನ್ನಾಗಿ ಬಂತು ಅಂತ ಸರಿ ಅಡುಗೆ ಎಲ್ಲ ಮಾಡಿ ಹಾಗೆ ಕರೆಂಟ್ ಬಿಲ್ ಬಂತು ನೋಡಿ ಎಷ್ಟೊಂದು ಬಂದಿದೆ. ಏನಿಲ್ಲ ಅಂದರೂ ಇದ್ರದ್ದೇ ಒಂದು 25,000 ಇರುತ್ತೆ ಕರೆಂಟ್ ಬಿಲ್, ಟೋಟಲ್ 18 ಮನೆದು ಕೂಡ. ಸೊ ಹಾಗೆ MG ಗಾರ್ಡನ್ಗೆ ಹೋಗಿ ಮನೆಯೆಲ್ಲ ಹೆಂಗಾಗ್ತಿದೆ ಅಂತೆಲ್ಲ ನೋಡಿಕೊಂಡು ಸಾಯಂಕಾಲ ಹುಡುಗರಿಗೆ ನಮ್ಮ ಭಾವ ಮಗ ಕೂಡ ಬಂದಿದ್ದೆ 2 ದಿನ ರಜಾ ಇದ್ದಕ್ಕೆ, ಅವನಿಗೆ ಜಾಂಗೀರ್ ಬೇಕು ಅಂದೆ. ಸೊ ಅದನ್ನು ಕೂಡ ತೊಗೊಂಡು ಅಲ್ಲೇ ಪಾರ್ಕ್ ಇತ್ತು, ಪಾರ್ಕಲ್ಲಿ ಆಟ ಆಡಿಸ್ತಿದ್ವಿ. ನನ್ಗೆ ಬ್ಯಾಡ್ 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 ಒಂದು ಇದಾಗಿದ್ದು ಅಂದರೆ ಇದೆ. ಪಾರ್ಕ್ ತುಂಬ ಚೆನ್ನಾಗಿದೆ, ಆಟ ಆಡ್ತಿದ್ರು. ಸಡನ್ನಾಗಿ ಹೆಂಗೆ ಏನು ಅನ್ನೋದೇ ಪ್ಲ್ಯಾನ್ ಇಲ್ಲ. ಸಡನ್ನಾಗಿ ಒಂದು ಕ್ಷಣ ನೆಕ್ಸ್ಟ್ ಡೇ ಅನಿಸುತ್ತೆ ಪಾರ್ಕಿಗೆ ಕರ್ಕೊಂಡು ಹೋಗಿದ್ವಿ. ಅವರಿಬ್ಬರೇ ಆಡ್ತೀವಿ ಅಂತಂದಿದ್ರು. ಸೊ ನಮಗೂ ಕೂಡ ಸಡನ್ನಾಗಿ ಬಿಲ್ಡಿಂಗ್ ಹತ್ರ ಯಾರೋ ಬಂದಿದ್ರು, ನೋಡೋದಕ್ಕೆ ಹೋಗಬೇಕಿತ್ತು. ಸೊ ನೋಡೋದ್ರಕ್ಕೆ ಹೋಗಿ ಅಲ್ಲಿಂದ ಅಲ್ಲಿಗೆ ಒಂದು 100 ಮೀಟರ್ಸ್ ಅನಿಸುತ್ತೆ. ಹೋಗಿ ಬರೋಷ್ಟ್ರೊಳಗಡೆ ಇಬ್ಬರು ಆಟ ಆಡಿಕೊಂಡು ನನ್ನ ಮಗ ಬಿದ್ದುಬಿಟ್ಟಿದ್ದಾನೆ. ಅವ್ನು ಬಿದ್ದಿರೋದು ಏನು ಜಾಸ್ತಿ ಮೇಲೆಯಿಂದ ಬಿದ್ದಿಲ್ಲ, ಕೆಳಗಡೆಯಿಂದ ಬಿದ್ದಿರೋದಕ್ಕೆ ಅವನಿಗೆ ಪ್ರಜ್ಞೆನೇ ಇರಲಿಲ್ಲ. ನಾವು ಗಾಡೀಲಿ ಬರ್ಬೇಕಾದ್ರೆ ನೋಡಿದಾಗ ಪಾರ್ಕಲ್ಲಿ ಇವನನ್ನು ಯಾರೋ ಎತ್ತೋದಕ್ಕೆ ಟ್ರೈ ಮಾಡ್ತಿದ್ರು. ಬಿದ್ದಿರೋನಿಗೆ ಏನು ಪ್ರಜ್ಞೆ ಇರಲಿಲ್ವಲ್ಲ, ಒಬ್ಬ ತಾತ ಎತ್ತೋದಕ್ಕೆ ಟ್ರೈ ಮಾಡ್ತಿದ್ರು. ಬಟ್ ಅವ್ನಿಗೆ ಈ ಕಡೆಯಿಂದ ಒಂದು ಇದೇ ಇರಲಿಲ್ಲ. ನಮ್ಗೆ ಒಂದು ಕ್ಷಣ ನಮ್ಗೆ ಹೆಂಗಾಯಿತು ಅಂದರೆ ಪ್ರಾಣ ಹೊರ್ಟೋಗಿತ್ತು ಅನ್ನೋ ಥರ ಆಗೋಗಿತ್ತು, ನಮಗೆ ಜೀವ ಹೋಗಿತ್ತು ಅವನ ಆ ಸ್ಥಿತಿಯಲ್ಲಿ ನೋಡಿ. ಸೊ ಅವ್ರ ಅಪ್ಪ ಎತ್ಕೊಂಡು ಹೆಗಲ ಮೇಲೆ ಒಂದಷ್ಟು ದೂರ ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋದ್ವಿ. ಮತ್ತು ನನ್ನ ಎಲ್ಲ ಚೆಕ್ ಮಾಡಿದೆ, ಅವ್ನಿಗೇನೂ ಆಗಿಲ್ಲ. ಇಲ್ಲಿ ಕಣ್ಣತ್ರ ಮಾತ್ರ ಒಂದು ಸ್ವಲ್ಪ ಗಾಯ ಆಗಿತ್ತು. ಮತ್ತೆಲ್ಲ ಕ್ಲೀನಾಗಿ ಚೆಕ್ ಮಾಡಿ ಏನು ಎತ್ತ ಅಂತ ಮತ್ತು ಒಂದು ಸ್ವಲ್ಪ ಸಮಾಧಾನ ಮಾಡಿಸಿ ಒಂದು ಸ್ವಲ್ಪ ನೀಟಾಗಿ ಮಾತಾಡಿದ ಮೇಲೆ ಎಲ್ಲೋ ಪ್ರಜ್ಞೆ ಬಂದು ಆಮೇಲೆ ಮಾತಾಡ್ದ, ಹಿಂಗೆ ಹಿಂಗಾಯಿತು, ಹಿಂಗೆ ಹಿಂಗೆ ಬಿದ್ದೆ ಅಂತಂದ. ಕೆಳಗಡೆ ಬೀಳ್ತಾನೆ ಭಯ ಬಿದ್ದುಬಿಟ್ಟಿದ್ದಾನೆ. ಸೊ ಮಕ್ಕಳನ್ನ ಸೀರಿಯಸ್ ಆಗಿ ಹೇಳ್ತೀನಿ, ಪಾರ್ಕ್ ಹತ್ರ ಬಿಡಬೇಕಾದ್ರೆ ನಾನು ಯಾವತ್ತೂ ಇವನ ವಿಷಯದಲ್ಲಿ ತುಂಬ ತೀಟೆ, ಇವನ ವಿಷಯದಲ್ಲಿ ಯಾವತ್ತೂ ನಾನು ಈ ಥರ ಯಾಮಾರೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಒಂದು ಸೆಕೆಂಡಲ್ಲಿ ನಾನು ಯಾಮಾರಿದೆ ಅಂತ ನನಗೆ ಆಮೇಲೆ ರಿಯಲೈಸ್ ಆಯಿತು. Because ನಾನು ಇವ್ನು ಒಂದು ಸೆಕೆಂಡು ನಾನು ಬಿಡಲ್ಲ, ಅದಕ್ಕೆ ನಾನು ಯಾರ ಊರಲ್ಲೂ ಯಾರ ಮನೇಲೂ ಬಿಡಲ್ಲ. ಇದ್ದರೆ ನಮ್ಮ ಮನೇಲಿ, ಇಲ್ಲಾಂದರೆ ನಮ್ಮ ಅಮ್ಮವ್ರ ಮನೇಲಿ. ಸೊ ಇವನ ಬಗ್ಗೆ ಗೊತ್ತಿರೋದ್ರಿಂದ ಇವ್ರು ನಮ್ಮಿಬ್ಬರ ಮನೇಲೇ ಇರ್ಬೇಕು. ನಾನು ಎಲ್ಲೂ ಇವ್ರನ್ನ ಒಬ್ಬನೇ ಬಿಡೋಕೆ ನಂಗೆ ಇಷ್ಟನೂ ಆಗಲ್ಲ. ನಮ್ಮ ಮಕ್ಕಳು ನಮ್ಗೆ ಏನು ಮಾಡಿದ್ರು ಚೆಂದ, ಬಟ್ ಬೇರೆಯವ್ರ ಮನೇಲಿ ಏನಾದರೂ ಮಾಡಿದ್ರೆ ಅವ್ರಿಗೊಂದು ಸ್ವಲ್ಪ ಇರಿಟೇಟ್ ಆಗುತ್ತೆ. ಸೊ ನನಗೆ ಆ ಥರ ಮಾಡೋದಕ್ಕೆ ಇಷ್ಟ ಇಲ್ಲ. ಹೊಡೆದ್ರು ಬಡಿದ್ರು ನಾನೇ ಬಡಿಬೇಕು, ಬೇರೆಯವ್ರು ಹೊಡೆಯೋದಕ್ಕೆ ನನಗೆ ಇಷ್ಟ ಇಲ್ಲ. ಸೊ ನಾನು ಈ ಒಂದು ವಿಷಯದಲ್ಲಿ ಒಂದು ಸ್ವಲ್ಪ ಇವ್ನು ಗೊತ್ತಿದ್ದು ಗೊತ್ತಿದ್ದು ಯಾಮಾರಿದೆ ಅಂತ ಅನಿಸಿತ್ತು. ಯಾಮಾರಿದೆ ಅನ್ನೋಕ್ಕಿಂತ ಆ ಒಂದು ಸೆಕೆಂಡ್ ಇದೆಯಲ್ಲ ಅವನು ನೋಡಿದ್ದು, ಯಪ್ಪಾ ಹೆಂಗಾಗಿತ್ತು ಅಂದರೆ ನನಗೆ ನನ್ನ ಹಸ್ಬೆಂಡ್ಗೆ ಸಖತ್ ಭಯ ಆಗಿತ್ತು. ಸರಿ ಅಂತ ಕರ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ಸ್ ಎಲ್ಲ ಹಾಕಿಸ್ಕೊಂಬಂದು ಸಿರಪ್ಸ್ ಎಲ್ಲ ಕೊಟ್ಟಿದ್ರು, ಅದೆಲ್ಲ ಆಗಿದೆ. ಆದರೂ ಕೈ ನೋವು ಇನ್ನೂ ಇದೆ. ಸೊ ಹಾಗೆ ಇದ್ಕಿನ ಬೇಳೆ ಅಥವಾ ಇದ್ಕಿನ ಬೇಳೆ ಪಲಾವ್ ಮಾಡೋಣ ಅಂತ ಅವರೆಕಾಯಿ ಎಲ್ಲ ತಂದು ಸುಲ್ದು ಹಾಕಿದ್ದೆ. ನೆನೆ ಹಾಕಿ ಒಂದು 3 ಅವರ್ಸ್ ಆಗಿತ್ತು. ಆಗಲೇ ಈ ಥರ ನೋಡಿದೆ, ಆಗ್ತಿತ್ತು. ಇವರು ನಮ್ಮ ಯಜಮಾನರು ನಮ್ಮ ಭಾವನ ಮಗ ಬಂದಿದ್ದಲ್ಲ, ಅವನು ಬಿಡೋಕ್ಕೆ ಊರಿಗೆ ಹೋಗಿದ್ರು. ನನ್ನ ಮಗ ಮಲಗಿದ್ದ ಕೈ ನೋವಿಗೆ. ಸೊ ಸರಿ ಇದ್ಕಣ, ಬಟ್ ನನಗಿದು ಇದ್ಕೋಕೆ ಬರಲ್ಲ, ನಿಧಾನವಾಗಿ ಇದಕ್ಬೇಕು. ಮಿನಿಮಮ್ ಅಂದರೆ 2.5 ಅವರ್ ಇದಕ್ಕಿದ್ದೀನಿ ಇದನ್ನು. ವಿಪರೀತ ಬೆನ್ನೋವು ಬಂತು ನನಗೆ ಕೂತ್ಕೊಂಡು ಕೂತ್ಕೊಂಡು ಇದಕ್ಕಿ ಇದಕ್ಕೆ ನಿಧಾನವಾಗಿ ಒಂದೊಂದೇ ಒಂದೊಂದೇ ಇದಕ್ಬೇಕಲ್ವ, ಸೊ ಕಷ್ಟ ಆಯಿತು. ಸೊ ಈ ದಿನ ಹೇಗಿತ್ತು.